ಹಾಯ್ ಹಲೋ ಸ್ನೇಹಿತರ, welcome to my YouTube channel. Part 1ಅಲ್ಲಿ dance ಯಾವ ಥರ ಮಾಡ್ಕೊಂಡೆಲ್ಲ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಪಾರ್ಟ್ 2 ಅಲ್ಲಿ ದೇವಸ್ಥಾನ ದರ್ಶನ ನೋಡೋಣ ಬನ್ನಿ. ಸ್ನೇಹಿತರೆ, ಕೊನೆಗೂ 6 ಗಂಟೆ ಆಗಿತ್ತು. 6 ಗಂಟೆಗೆ ಬೆಳಗಿನ ಜಾವ ರೀಚ್ ಆದ್ವಿ. ನದಿ ಸ್ನಾನ ಮಾಡಿಕೊಂಡು ಆಮೇಲೆಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಎಲ್ಲ ಹೋಗ್ತಾ ಇದೀವಿ, ಬನ್ನಿ ಸ್ನೇಹಿತರೆ. ಸ್ನಾನ ಎಲ್ಲ ಮುಗೀತು, ಎಲ್ಲ ದೇವಸ್ಥಾನ ದರ್ಶನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಅದೇನು ಕ್ಯೂ ಮಾಡಿದಾರಲ್ಲ, ಹೊಸ ಸಿಸ್ಟಮ್ ಮಾಡಿದ್ದಾರೆ. ಅದರಲ್ಲೆಲ್ಲ ಸುತ್ತಕೊಂಡು ದೂರದಿಂದ ಎಲ್ಲ ಹಿಂಗೆ ಬರಬೇಕಾಗುತ್ತೆ. ಹಾಗಾಗಿ ಇಷ್ಟು ಜನ ನೋಡ್ಬಿಟ್ಟು ತುಂಬ ಶಾಕ್ ಆಯಿತು. ತುಂಬ ಜನ ಬಂದಿದ್ದಾರೆ ಇವತ್ತು, ಅದರಲ್ಲೂ ಗುರುವಾರ ಅಂತ ಹೇಳ್ಬಿಟ್ಟು. ಅದಕ್ಕೆ ಬನ್ನಿ ಹೋಗೋಣ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಕ್ಯೂ ಹತ್ರ ಹೋಗ್ತಾ ಇದ್ದೀವಿ. ನಿಂತ್ಕೊಂಡು ಸ್ಟಾರ್ಟ್ ಮಾಡ್ಬೇಕಲ್ವ, ಆ ಕ್ಯೂವಿಂದ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಕ್ಯೂ ಸ್ಟಾರ್ಟಿಂಗ್ ಎಷ್ಟಿತ್ತು ಅಲ್ಲಿಂದ ತೋರ್ಸೋದಕ್ಕಾಗಲಿಲ್ಲ, ಬಟ್ ತುಂಬ ಜನ ಇದ್ದರು. ಹಾಗಾಗಿ ಫೋನೆಲ್ಲ ಉದುರೋಗುತ್ತೆ ಅಂತ ಹೇಳ್ಬಿಟ್ಟು ಕೈಯಲ್ಲಿ ಇಟ್ಕೊಂಡು ಬಂದ್ವಿ. ಇಲ್ಲಿ ನೋಡಿ, ನಾನು ಆಗಲೇ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಮೆಟ್ಲು ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಅಲ್ಲಿಂದ ನೋಡಿ, ನೋಡಿದ್ರೆ ಎಷ್ಟು ಜನ ಕಾಣಿಸ್ತಾ ಇದ್ದಾರೆ ಈಗಲೇ. ತುಂಬ ಜನ ಬಂದಿದ್ರು ಗುರುವಾರ ಅಂತ ಹೇಳ್ಬಿಟ್ಟು. ನೋಡಿ, ಸಿಕ್ಕಾಪಟ್ಟೆ ಎಷ್ಟು ಜನ ಯಾವತ್ತೂ ನಾನು ನೋಡಿರಲಿಲ್ಲ. Mantralaya ಕ್ಕೆ ಎರಡನೇ ಸಲ ಬಂದಿರೋದು, ಬಟ್ ರಾಯರ ದರ್ಶನ ಮಾಡೋದಕ್ಕೆ ತುಂಬ ಜನ ಬಂದಿದ್ದಾರೆ ಇವತ್ತು. ನೋಡಿ ಸ್ನೇಹಿತರೆ, ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ. ಇನ್ನು ಈ ಕಡೆದಿನ್ನು ಕ್ಯೂ ಒಂದು ಸ್ವಲ್ಪ ಮೂವ್ ಆಗ್ತಿಲ್ಲ, ಆ ಕಡೆ ಸ್ವಲ್ಪ ಸ್ವಲ್ಪವಾಗಿ ಮೂವ್ ಆಗ್ತಾ ಇದೆ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ, ಚಿಕ್ಕ ಚಿಕ್ಕ ಪಾಪುಗಳು ಎತ್ಕೊಂಡು ತುಂಬ ಜನ ಬಂದಿದ್ದಾರೆ. ಇವತ್ತು ನೋಡ್ತಾ ಇದ್ರೆ ಕ್ಯೂ ನಾವು ಬೇಗ ದರ್ಶನ ಮಾಡ್ತೀವಿಲ್ಲ ಅನ್ನೋದೇ ಡೌಟ್ ಆಗಿದೆ. ನೋಡಿ ಎಷ್ಟು ಜನ ಇದ್ದಾರೆ. ಇನ್ನು ಇಲ್ಲೇ ಒಂದು 6 ರೌಂಡ್ ಅಂದರೆ ನಾನು ಇಲ್ಲಿದ್ದ ಸ್ಟಾರ್ಟ್ ಮಾಡಿ ಇಲ್ಲಿ ಪೂರ್ತಿ ತಿರುಗಷ್ಟಲೇ 1-2 ಗಂಟೆ ಬೇಕಾಗುತ್ತೆ, ಅಷ್ಟು ಜನ ಇದ್ದಾರೆ ಇವತ್ತು. ಫೈನಲಿ 10 ಗಂಟೆಗೆ ರಾಯರ ದರ್ಶನ ಕಂಪ್ಲೀಟ್ ಆಯ್ತು ನಮಗೆ. 10 ಗಂಟೆ ರಾಯರ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಹೆಜ್ಜೆ ನಮಸ್ಕಾರ ಹಾಕೋಣ ಅಂದರೆ ಒಂದು ಚೂರು ಜಾಗ ಇಲ್ಲ, ಹಾಗಾಗಿ ಇವತ್ತು ಹೆಜ್ಜೆ ನಮಸ್ಕಾರ ಹಾಕ್ಬಾರ್ದು ಅಂತ ಹೇಳಿದ್ರು. ಸ್ನೇಹಿತರೆ, ನಾವು ಬಂದಿದ್ದು 15 ಜನ. ಅದರಲ್ಲಿ ಕೆಲವ್ರಿಗೆ ಅಂದೆ ಬನ್ನಿ ಸ್ವಲ್ಪ ಗ್ಯಾಪ್ ಇದೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಜಾಗ, ಬಟ್ ಯಾರೂ ಬರಲಿಲ್ಲ. ಆಗ ನಾನು ನನ್ನ ಫ್ರೆಂಡ್ ಇಬ್ಬರೇ ಆ ಸಂದೆಯಲ್ಲಿರೋ ಜಾಗದಲ್ಲಿ ಬೇಗ ಬಂದ್ಕೊಂಡು ಬೇಗ ದರ್ಶನ ಮುಗಿಸ್ಕೊಂಡು, ಅವ್ರು ಇನ್ನೂ ಹಿಂದೆ ಇದ್ದಾರೆ, ಎಷ್ಟು ದೂರ ಕ್ಯೂ ಅಲ್ಲಿ ಇದ್ದಾರೋ ಗೊತ್ತಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀವಿ ಅವರಿಗೆ. ನಾನು ನನ್ನ ಸ್ನೇಹಿತ ಬೇಗ ಬಂದ್ವಿ ಅಂತ ಒಳ್ಳೆ ಕೆಲಸ ಆಯಿತು. ದೇವ್ರ ಮೆರವಣಿಗೆ ನೋಡೋ ಅದೃಷ್ಟ ನಮ್ಗೆ ಸಿಕ್ತು.
ಸ್ನೇಹಿತರೆ, ನಾವು ಫಸ್ಟ್ ಟೈಮ್ ಬಂದಾಗ ಯಾವುದೋ ಸಪ್ರೇಟ್ ರೂಮ್ ಮಾಡಿಕೊಂಡು ಅಲ್ಲೇ ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನಕ್ಕೆ ಹೋಗಿದ್ದೆ. ಹಾಗಂತ ಹೇಳ್ಬಿಟ್ಟು ಅದೇನೋ ನೆಮ್ಮದಿ ಅನ್ನಿಸ್ಲಿಲ್ಲ. ಹಾಗಾಗಿ ಈ ಸಲ ನದಿಯ ಸ್ನಾನ ಮಾಡಿಕೊಂಡು ದೇವ್ರು ಕೂಡ ಪ್ರಸಾದ ಎಲ್ಲ ತಿನ್ಕೊಂಡು ಪೂರ್ತಿಯಾಗಿ ಮನಸ್ಫೂರ್ತಿಯಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ನಿರ್ಧಾರ ಮಾಡಿದ್ದೆ. ಆಗ ದೇವ್ರ ದರ್ಶನ ಆಯಿತು. ಈಗ ಊಟಕ್ಕೆ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಕ್ಯೂ ನಿಂತಿದ್ದೀವಿ ನಾನು ನನ್ನ ಫ್ರೆಂಡ್ಸು. ನೋಡಿ, ಪ್ರಸಾದ ಕ್ಯೂ ನಿಂತಿದ್ದಾರೆ. ಇದರಲ್ಲೂ ಕೂಡ ತುಂಬ ಜನ ಇದ್ದಾರೆ. ಎಷ್ಟು ಜನ ಇದ್ದಾರೆ ನೋಡಿ. ಅಷ್ಟೆಲ್ಲ ಕ್ಯೂ ದಾಟ್ಕೊಂಡು ಕೊನೆಗೂ ಬಂದ್ವಿ ಊಟಕ್ಕೆ ಪ್ರಸಾದ ತಗೊಳ್ಳೋದಕ್ಕೆ. ಈಗ ನೋಡಿ, ಆಲ್ರೆಡಿ ಇಷ್ಟು ಜನ ಊಟ ಮಾಡ್ತಾಯಿದ್ದಾರೆ. ಈಗ ನೆಕ್ಸ್ಟ್ ನಮ್ಮ ಸರ್ದಿ, ಬನ್ನಿ ಪ್ರಸಾದ ತಿನ್ಕೊಳ್ಳೋಣ. ಸ್ನೇಹಿತರೆ, ದರ್ಶನ ಆಯಿತು. ಹಾಗೆ ನಮ್ಮ ಗುರು ಫೋಟೋ ತೊಗೊಂಡ್ವಿ, ಪ್ರಸಾದ ಎಲ್ಲ ತಿನ್ಕೊಂಡ್ವಿ. ಬನ್ನಿ ಈಗ ಹೋಗೋಣ ಪಂಚಮುಖಿ ದೇವಸ್ಥಾನದ ದರ್ಶನಕ್ಕೆ. ಸ್ನೇಹಿತರೆ, ಪಂಚಮುಖಿ ದರ್ಶನ ಮಾಡೋದಕ್ಕೆ ಬಂದಾಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಹಿಂದ್ಗಡೆ ಒಂದು ಗುಹೆ ಇದೆ ಅಂತಾರಲ್ವ, ಆ ಗುಹೆ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಆಮೇಲೆ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳ್ತೀವಿ. ಆ ಗುಹೆ ಹತ್ರ ನೋಡಿ ಆಲ್ರೆಡಿ ತುಂಬ ಜನ ಇದ್ದಾರೆ ಅಲ್ಲಿ. ಒಳಗಡೆ ಫೋನ್ ತಗೊಂಡು ಹೋಗೋಗಿಲ್ಲ ಅಂತ ಹೇಳ್ತಾರೆ, ಬಟ್ ಆದರೆ ಒಳಗಡೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಆಚೆ ಕಡೆ ನಾನು ತೋರಿಸ್ತೀನಿ. ನೋಡಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಒಳಗಡೆ ದೇವ್ರ ಫೋಟೋ ತೆಗೆಯೋದಕ್ಕೆ ಕೊಡಲಿಲ್ಲ, ಹಾಗಾಗಿ ನಾವೇ ನಮ್ಮ ಸ್ನೇಹಿತರ ಆಚೆ ಕಡೆ ಬಂದ್ಬಿಟ್ಟು ನಮ್ಮ ಕೆಲವೊಂದು ಫೋಟೋಗಳು ತೊಗೊಂಡ್ವಿ. ಸ್ನೇಹಿತರೆ, ಪಂಚಮುಖಿ ದರ್ಶನ ಆಯಿತು. ನಾವೀಗ ಬಂದಿದ್ದು ಬಿಚ್ಚಾಲೆ. ನೋಡಿ, ಇಲ್ಲೂ ತುಂಬ ಜನ ಇದೆ. ಅದ್ರಲ್ಲಿ ಚೆನ್ನಾಗಿ ನೀರು ಹರಿತಾ ಇದೆ. ಬಟ್ ಇಲ್ಲೇನು ಜನ ಕಡಿಮೆ ಇರ್ತಾರೆ ಅಂದ್ಕೊಂಡಿದ್ದೆ, ಪರವಾಗಿಲ್ಲ, ಇಲ್ಲೂ ತುಂಬ ಜನ ಇದ್ದಾರೆ. ಬಿಚ್ಚಾಲೆಯಲ್ಲಿರೋದು ಮೊದಲ ಏಕಶಿಲಾ ಬೃಂದಾವನ. ನೋಡ್ಕೊಳ್ಳಿ, ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ನಡೆದ ಕೆಲವೊಂದು ಮೂಮೆಂಟ್ನ ಫೋಟೋಗಳಾಗಿ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ಆ ಸನ್ ಮುಳುಗೋದು, ಸೂರ್ಯ ಮುಳುಗೋದು ಹೇಗಿದೆ, ನಂದೊಂದು ಕೆಲವೊಂದು ಪಿಕ್ಗಳು, ಮತ್ತು ಅಮ್ಮನವ್ರ ದೇವಸ್ಥಾನ ಹೇಗಿದೆ. ಇದಾಗಿತ್ತು ಒನ್ ಡೇ Mantralaya ಟ್ರಿಪ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೇನಾದರೂ ಚೇಂಜಸ್ ಮಾಡ್ಕೋಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ.